ಸರಿ ಈಗ ಜಮೀರ್ ಅಹ್ಮದ್ ಅವ್ರ ಏನಂದ್ರೆ ಸಿ ಎಂ ಟಗರ್ ಇದ್ದಂಗೆ ಹುಲಿ ಇದ್ದಂಗೆ ಅವ್ರ ನೀನು ಮಾಡಕ್ ಆಗಲ್ಲ ಅನ್ನೋ ಒಂದು ಮಾತು ಮಾತೇನು ಜಾಕೆಟ್ ಊದ ಹೇಳ್ತಾ ಇದಾರೆ ಟಗರು ಅವ್ರ ಹುಲಿನೋ ಅವ್ರ ಸಿಮ್ಮನು ಹುಲಿನೋ ನಾವ್ ಯಾವ್ದು ಹೇಳಿಲ್ಲ ಹೇಳಿದವ್ರೆಲ್ಲ ನೀವು ನೀವ ಹೇಳ್ತಾ ಇದ್ರ ಊಟ ಪಲ್ಟ ನಾವೇನು ಹೇಳಿದಿವಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಹೇಳಿದೀವಿ ಕೋರ್ಟ್ನಲ್ಲಿ ಹೋಗಿದ್ದಾರೆ ಕೋರ್ಟ್ ಏನ್ ಹೇಳೋಕ್ಕಿಂತ ಮೊದಲ ಹೋಗಿ ನಮ್ಮ ರಾಜ್ಯಪಾಲರಿಗೆ ಒಂದು ರೀತಿಯಲ್ಲಿ ಹೆದರಿಸುವಂಥದ್ದು ಧಮಕಿ ಕೊಡುವಂಥ ರೀತಿಯಲ್ಲಿ ಮಾತನಾಡುವಂಥದ್ದು ಇದು ಯಾವ ಪ್ರವೃತ್ತಿ ಅದು ನಿಮಗೆ ಹಿಂದ ನಾನು ನಾ ಕೇಳಿದ ಯಾವ ಪ್ರಶ್ನೆಗೂ ಮುಖ್ಯಮಂತ್ರಿ ಆಯ್ತು ಕಾಂಗ್ರೆಸ್ ಅವರು ಇವತ್ತಿನ ತನಕ ಉತ್ತರ ಕೊಟ್ಟಿಲ್ಲ ನೀವು ಇಲ್ಲಿ ಬಂದಾಗ ಕೇಳಲಿಲ್ಲ ಅವ್ರನ್ನ ನೀವು ಕೇಳಬೇಕಾಗಿತ್ತು ದೇವರಾಜ್ ಅರಸರನ್ನ ದೇವರಾಜ್ ದೇವರಾಜಸರ್ಗೂ ಹಂಗೆ ಆಯ್ತು ಯಾರ್ ಪಡೆದ್ರು ದೇವರಾಜ್ ಅರ್ಸಿಗೆ ದೇವರಾಜ್ ಅರಸರನ್ನ ತೆಗೆದವ್ರು ಕಾಂಗ್ರೆಸ್ ಪಾರ್ಟಿಯವರು ನೀವು ಕಾಂಗ್ರೆಸ್ ಪಾರ್ಟಿ ಜೊತೆಗೆ ಈಗ ಓಡಾಡ್ತಾ ಇದ್ದೀರಿ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಜೊತೆಗೆ ನೀವು ಭಾಳ ರಾಹುಲ್ ಗಾಂಧಿನೇ ನನ್ನ ನಾಯಕ ಅಂತ ತಿಳ್ಕೊಂಡು ಹೇಳ್ತಾ ಆ ರಾಹುಲ್ ಗಾಂಧಿಯ ಅಜ್ಜಿ ಇಂದಿರಾ ಗಾಂಧಿ ಯುವರಾಜ್ ಹರಸ ತೆಗೆದ್ ಹಾಕಿದ ಭಾಳ ಇನ್ಸಲ್ಟ್ ಮಾಡಿ ಹಾಕಿದ್ರು ತೆಗ್ದಾಕಿದ್ರ ಹಾಕಿದ್ರು ಮಾಡುವುದು ನೀವು ಆಮೇಲೆ ಹಂಗಾಗಿದೆ ಅಂತ ಮಾತಾಡೋರು ನೀವು ಉತ್ತರ ಕೋಟೆಲ್ಲ ಯಾರು ಮಾಡಿದ್ರು ಹಂಗಾರೆ ಇಂದಿರಾ ಗಾಂಧಿ ಅವತ್ತು ದೇವರಾಜ್ ವಿರುದ್ಧ ಅನ್ಯಾಯ ಮಾಡಿದ್ರು ಸಿದ್ದರಾಮಯ್ಯ ತಾಕತ್ತಿದ್ರು ಹೇಳಿ ಒಂದು ನಿಮಿಷ ಶಿರಿಸಿ ಹೋಗೋದಿಲ್ಲ ಮುಖ್ಯಮಂತ್ರಿ ಸೋನಿಯಾ ಗಾಂಧಿ ಅವರ ರಾಹುಲ್ ಗಾಂಧಿ ಅಂದ್ರೆ ಇದು ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡುವಂತ ಒಂದು ತಂತ್ರ ಇದು ಇದೆಲ್ಲ ಡ್ರಾಮಾ ಬಂದ್ ಮಾಡಿ ಕೋರ್ಟಿಗೆ ಹೋಗಿರಿ ಕೋರ್ಟ್ ವೇಟ್ ಮಾಡ್ಲಿಕ್ಕೆ ಇರಲಿಲ್ಲ ಕೋರ್ಟ್ ಜಜ್ಮೆಂಟ್ ಬರ್ತದೆ ಅದು ವೇಟ್ ಮಾಡ್ಲಿಕ್ತಾ ಇರಲಿಲ್ಲ ರಾಜ್ಯಪಾಲರ ಮೇಲೆ ಆರೋಪ ಮಾಡುದು ರಾಜ್ಯಪಾಲರು ಕೊಟ್ಟಿದ್ದು ಹಂಸರಾಜ್ ಭಾರದ್ವಾಜ್ ಕೊಟ್ಟರೆ ಸರಿ ಒಬ್ಬ ದಲಿತ ರಾಜ್ಯಪಾಲ ಕೊಟ್ಟರೆ ಅದು ತಪ್ಪು ಸರ್ ಈಗ ಬಿಜೆಪಿ ಅವರು ಗುಬ್ಬೆ ಅಂದ್ರೆ ಈಗ ಕಾಂಗ್ರೆಸ್ ನಲ್ಲಿ ಏನು ಇದು ಕೇಸಲ್ಲಿ ಏನು ಹೂಳಿಲ್ಲ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ ಗಾಬ್ರೇಕ್ ಆಗಿರ್ರಿ ನೀವು ಅವ್ರಿಗೆ ಉತ್ತರ ಕೇಳಿಲ್ಲ ಗಾಬ್ರೇಕ್ ಆಗಿರೋ ಬಾಲ ಸುಟ್ಟ ಬೆಕ್ಕಿನಂತೆ ಓಡಾಡ್ತಾ ಇದ್ದಾರೆ ದಿನಾ ಬೆಳಿಗ್ಗೆ ಇದ್ರೆ ಒಂದು ಎಜುಟೇಷನ್ ದಿನಾ ಬೆಳಿಗ್ಗೆ ಇದ್ರೆ ಒಂದು ರಾಜ್ಯಪಾಲರನ್ನ ಬಿಟ್ಟೇ ಹೋಗೋದು ದಿನಾ ಬೆಳಿಗ್ಗೆ ಇದರ ರಿಯಾಕ್ಷನ್ ಕೊಡದ್ಯಾಕೆ ಮಾಡ್ತೀರಿ ಇಲ್ಲಪ್ಪ ನಾವು ಕೋರ್ಟ್ ನಾಗ ಹೋಗಿ ಕೋರ್ಟ್ನಲ್ಲಿ ನಮ್ ನ್ಯಾಯ ಸಿಗ್ತದೆ ಇರ್ತೀವಿ ಅಂತ ಹೇಳ್ರಲ್ಲ ಸಿದ್ಧರಾಮಯ್ಯ ಅವ್ರ ಜನಪ್ರಿಯತೆ ಅವ್ರದ್ದು ಇದೆಯೋ ಇಲ್ಲೋ ಅದನ್ನ ಜನ ತೀರ್ಮಾನ ಮಾಡ್ತಾರೆ ಅದು ಲೋಕ್ ಒಂದೇ ವರ್ಷದಲ್ಲಿ ನಿಮ್ಮ ಜನಪ್ರಿಯತೆ ಕಾಂಗ್ರೆಸ್ ಪಾರ್ಟಿಯ ಜನಪ್ರಿಯತೆ ಆಸ್ ಎ ಹೋಲ್ ಏನಾಗಿದೆ ಅಂತ ಲೋಕಸಭಾ ಚುನಾವಣೆ ಜನ ತೋರಿಸಾರೆ ಕರ್ನಾಟಕದಲ್ಲಿ ನೀವಿಡ್ಲ್ಲ ಸಂಪೂರ್ಣ ಸರ್ಕಾರದ ಮಷಿನರಿಯನ್ನ ದುರುಪಯೋಗ ಪಡಿಸಿಕೊಂಡು ದುಡ್ಡು ಕಾಸು ಇವೆಲ್ಲ ಹಾಕಿ ಜಾತ್ರೆ ಮಾಡಿದ ನಂತರವೂ ಸಹಿತ ನಿಮ್ಗೆ ಹದಿನೇಳು ನಮ್ಗೆ ಹದಿನೇಳು ಸೀಟ್ ಬಂತ ಜೆ ಡಿ ಎಸ್ಗೆ ಎರಡು ಸೀಟ್ ಬಂತು ನಿಮ್ಗೆ ಏನಾಗಿದೆ ಇವೆಲ್ಲ ಜನಪ್ರಿಯೆಲ್ಲ ಆಯ್ತುಪ್ಪ ಈಗ ನಿಮ್ಗೆ ಮೊದ್ಲಿದ್ದು ನೈತಿಕ ಹೊಣೆ ಮತ್ತು ತಕ್ಷಣ ರಾಜೀನಾಮೆ ಕೊಡಬೇಕಾಗಿತ್ತು ಕೋರ್ಟ್ನಲ್ಲಿ ಆದಂತ ವಾದಗಳು ಸಹಿತ ಮತ್ತು ಅದಾದ ನಂತರ ಹೊರಗೆ ಬಂದಿರುವಂತ ಡಾಕ್ಯುಮೆಂಟ್ ಯಾವುದೋ ಒಬ್ಬ ಎಸ್ ವ್ಯಕ್ತಿಗೆ ಸೇರಿದಂತ ಲ್ಯಾಂಡ್ ನೀವು ನಾವು ಹೇಳ್ತಾರೆ ಆ ಲ್ಯಾಂಡ್ ಯಾರದು ಅನ್ನೋದು ದೊಡ್ಡ ಕ್ವಶನ್ ಮಾರ್ಕ್ ಉಂಟಾಗಿದೆ ಈಗ ಮತ್ತು ಅದರಲ್ಲಿ ನಿವೇಶನಗಳಾದ ನಂತರ ಅದು ಸಿದ್ದರಾಮಯ್ಯನವರ ಆ ಮೈದಿಗೆ ಟ್ರಾನ್ಸ್ಫರ್ ಆಗ್ತದ ಅಲ್ಲಿಂದ ಅವರು ಅರ್ಶನಾ ಇಟ್ಟು ಕೊಡ್ತಾರೆ ಏನ್ ಏನ್ ನಡೆದ ರಾಜ್ಯದಾಗಂತ ಇಷ್ಟೆಲ್ಲ ಮಾಡಿ ಮತ್ತು ವಿರೋಧ ಪಕ್ಷದವ್ರು ಮಾತಾಡ್ಬಾರ್ದು ಇನ್ನು ವಿಷಯನ ಎತ್ತಬಾರ್ದು ಅಂತಾರೆ ನಾವು ಹೇಳೋದು ಹೇಳ್ತೀವಿ ಜನ ನಿಮಗೆ ಸೂಕ್ತವಾದಂತ ಉತ್ತರವನ್ನು ಕೊಡ್ತಾರೆ ನೀವು ತಪ್ಪು ತನ್ನದ ತಪ್ಪು ಚರ್ಮದ ರಾಜಕಾರಣವನ್ನು ಮಾಡಿದ್ರು ಎರಡು ಸಾವಿರದ ಹದಿನೆಂಟಕ್ಕ ಕುಮಾರಸ್ವಾಮಿ ದೇವೇಗೌಡರು ಅವರು ಮುಖ್ಯಮಂತ್ರಿ ಆಗ್ತೀವಿ ಅವ್ರ ಮನೆಯಾಗ ಇನ್ನೊ ಮತ್ತೊಂದು ಸತ್ಯ ಕುಮಾರ್ ಇರ್ತೀವಿ ಅಂತ ಎಲ್ಲಿ ಇರೋದಿರಲಿಲ್ಲ ಎಲ್ಲಿ ಬಿಜೆಪಿಯವ್ರ ಮುಖ್ಯಮಂತ್ರಿ ಆಗಿಬಿಡ್ತಾರೆ ಅಂತ ಬಿದ್ದು ಮುಖ್ಯಮಂತ್ರಿ ಮಾಡಿದ್ರಲ್ಲ ಯಾರು ಮಾಡಿದ್ರು ಏನಾಗ್ಯದಂದ್ರ ಯಾವ ಪ್ರಶ್ನೆಗೂ ತಮಗೆ ಅನುಕೂಲ ಇರಲಾರದಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಲಾರದೆ ಹೊಸ ಆರೋಪ ಮಾಡ್ಕೊಂಡು ಸಿದ್ದರಾಮಯ್ಯನ ಹೊಸ ಸ್ಟೈಲ್ ಉತ್ತರ ಕೊಟ್ಟಿಲ್ಲ ಒಂದಕ್ಕೆ ಉತ್ತರ ಕೊಟ್ಟರಿ ಸಿದ್ದರಾಮಯ್ಯ ನೀವು ಡಿ ಕೆ ಅವರ ಯಾಕೆ ಉತ್ತರ ಕೊಡ್ತಿಲ್ಲ ಉತ್ತರ ಇಲ್ಲ ಅವ್ರ ಕಡೆ ಅದಕ್ಕೆ ಡೈವ ಡಿವೇಟ್ ಮಾಡಲಿಕ್ಕೆ ಈ ರೀತಿ ಅತ್ಯಂತ ಬೇಜವಾಬ್ದಾರಿತನವಾಗಿ ಮಾತಾಡೋವಂಥದ್ದು ಇಪ್ಪತ್ತೊಂದನೇ ಶತಮಾನಕ್ಕೆ ಭಾರತ ಬಹುದೊಡ್ಡ ಸಾಧನೆಯನ್ನು ಮಾಡಲಿಕ್ಕಂಥ ಸಂದರ್ಭದಲ್ಲಿ ನಾವು ಬೇರು ಸಹಿತವಾಗಿ ಈ ಪೊಲಿಟಿಕಲ್ ಕರಪ್ಷನನ್ನು ಕಿತ್ತಿ ಎಸೆಯಬೇಕಾಗಿತ್ತು ಹಾಗಾಗಿ ಯಾವುದೇ ವಿಷಯ ಅಕಸ್ಮಾತಾಗಿ ಕೋವಿಡ್ದಲ್ಲಿ ಆಗಿದೆ ಕೋವಿಡ್ ಆ್ಯಕ್ಷನ್ ತಗೋಬೇಕಾಯ್ತು ಒಂದೂರು ವರ್ಷದಾಗ ಈಗ ಆ ಮೈಟ ಮೈಕಲ್ ಕುನ್ನ ಅವ್ರನ್ನ ಕರ್ಕೊಂಡ್ಬಂದು ತರಾತುರಿಯಲ್ಲಿ ವರದಿಯನ್ನು ಕೊಡಿಸಿ ನಿಮ್ಮದು ಬಿಚ್ಚಿಡ್ತೀವಿ ನಿಮ್ಮದು ಬಿಚ್ಚಿ ತಿಚ್ಚಿಡ್್ರಲ್ಲ ಯಾವ ಬೇಡ ನಿಮ್ಮ ಬಿಚ್ಚಡಾ ಬಿಚ್ಚಡಾ ಇಡ್ವಿಸ ಆಗಬೇಕು ಅಂತ ನಿಮಗೆ ಮತ್ತೆ ಈ ಪರಸ್ಪರ ಬಿಚ್ಚಿಡುವ ಹೆದರಿಕೆಯಿಂದ ನೀವು ಭಾರತೀಯ ಜನತಾ ಪಾರ್ಟಿಯ ವಾಯನ್ನು ಬಂದ್ ಮಾಡ್ತೀವಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ